Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನು ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು. ಅದರ ಪ್ರಯುಕ್ತ ಮುಳಬಾಗಿಲು ತಾಲೂಕಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ಹೂವಿನ ಅಲಂಕಾರ ಎಲ್ಲ ನಮ್ಮ ನಾಯಕರು, ಮುಖಂಡರು ಮತ್ತು ಜೆ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ತಾಲೂಕಿನ ಎಲ್ಲ ಜನತೆಯರು ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಒಂಬತ್ತು ಗಂಟೆಗೆ ಆಗಮಿಸಿದ್ದಾರೆ ಪೂಜೆ ಕಾರ್ಯಕ್ರಮಕ್ಕೆ. ಎಲ್ಲರೂ ಬಂದು ಆ ದೇವರ ಆಶೀರ್ವಾದ ಪಡ್ಕೊಂಡು ಅದೇ ರೀತಿ ನಮ್ಮ ಶಾಸಕರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರಬೇಕಂತೇಳಿ, ಅದೇ ರೀತಿ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆ ಪೂಜೆ ಆದ ನಂತರ ಗೋಶಾಲೆ ಉದ್ಘಾಟನೆ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿ ನಮ್ಮ ಶಾಸಕರು ಪ್ರತಿ ಶನಿವಾರನೂ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಕ್ ಬರೋ ಭಕ್ತಾದಿಗಳಿಗೆ ಪ್ರಸಾದ ವಿಯೋಗನ ಇಟ್ಕೊಂಡಿದ್ರು. ಅದೇ ವಿಶೇಷ ಅಂದರೆ ಆವತ್ತೇ ಹುಟ್ಟುಹಬ್ಬ ಬಂದಿದೆ, ವಿಶೇಷ ಪೂಜೆನೂ ಇರುತ್ತೆ, ಎಲ್ಲ ಒಳ್ಳೇದಾಗಿ ಒಳ್ಳೇದಾಯಿತು. ಅದೇ ರೀತಿ ಅದೇ ನಮ್ಮ ಶಾಸಕರ ಮನೆಯಲ್ಲಿ, ತೋಟದ ಮನೆಯಲ್ಲಿ ಎಲ್ಲ ನಾಯಕರು, ಮುಖಂಡರು ಮತ್ತು ಪಾರ್ಟಿಯ ಜೆ ಡಿ ಎಸ್ ಪಾರ್ಟಿ ಕಾರ್ಯಕರ್ತರು ಮತ್ತು ಮುಳಬಾಗಿಲು ತಾಲೂಕಿನ ಜನತೆ ಮತ್ತು ಡಿಸ್ಟಿಕ್ನ ಎಲ್ಲ ಅಭಿಮಾನಿಗಳು ಎಲ್ಲರೂ ಬಂದು ನಮ್ಮ ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ಬೇಕಂತೇಳಿ ಎಲ್ಲರ ಮನವಿ ಮಾಡ್ತೀನಿ. ಮತ್ತೆ ನಮ್ಮ ಕುಮಾರಣ್ಣವರು ಸಚಿವರ, ಕೇಂದ್ರದ ಸಚಿವರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಮಲ್ಲೇಶ್ ಬಾಬು ಅವರು ಸಂಸದರಾಗಿದ್ದಾರೆ. ನಮ್ಮ ಶಾಸಕರದ್ದು ಎರಡನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆಚರಣೆ ಮಾಡ್ತಾ ಇದ್ದು, ನಮ್ಮ ಶಾಸಕರಿಗೆ ಒಂದು ಗಿಫ್ಟ್ ಅಂದರೆ ಏನಂದರೆ ನಮ್ಮ ಕುಮಾರಣ್ಣವರು ಸಚಿವರಾಗಿದ್ದರೆ ಒಂದು ದೊಡ್ಡ ಗಿಫ್ಟು ಅವ್ರಿಗೆ. ನಾಳೆ ನಾವು ಎಲ್ಲ ತಾಲೂಕಿನ ಎಲ್ಲ ನಾಯಕರು, ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಜನತೆ ಎಲ್ಲರೂ ಹೋಗಿ ಅವ್ರಿಗೊಂದು ಶುಭಾಶಯಗಳನ್ನು ಕೋರಿ ನಾವೊಂದು ಗಿಫ್ಟ್ ಕೊಟ್ಟಂಗಾಯಿತು. ಹೆಂಗಂದರೆ ಕುಮಾರಣ್ಣ ಸಚಿವರಾಗಿದ್ದಕ್ಕೆ ನಮ್ಮ ಶಾಸಕರ ಕೈ ಬಲ ಬಂದಾಗಿತ್ತು, ಒಳ್ಳೇದಾಯಿತು. ಯಾಕಂದರೆ ಡಿಸ್ಟಿಕ್ಕಲ್ಲಿ ನಮ್ಮ ಸಂಸದರಿದ್ದಾರೆ, ಇದು ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರಣ್ಣಿದ್ದಾರೆ. ಆವಾಗ ಇವಾಗ ನಮ್ಮ ಶಾಸಕರು ಯಾವ ಥರ ಕೆಲಸ ಮಾಡ್ಬೇಕಂದ್ರೆ ಮಾತ್ರ ಮಾಡ್ಬೋದು. ಅವ್ರಿಗೆ ಒಳ್ಳೆ ಒಂದು ಹುಟ್ಟುಹಬ್ಬ ಹುಟ್ಟುಹಬ್ಬದಕ್ಕೆ ಒಳ್ಳೆ ಗಿಫ್ಟ್ ಕೊಟ್ಟಂಗೆ ಆಯ್ತು ಇವಾಗ ನಮಗೆ. ಅದು ಆ ಥರ ಇದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಒಳ್ಳೆ ಕೆಲಸಗಳು ಮಾಡ್ತಾರೆ, ಒಳ್ಳೆ ಅನುದಾನ ತಂದು ಒಳ್ಳೆ ಕೆಲಸಗಳು ಮಾಡ್ತಾರೆ. ಅದಕ್ಕೋಸ್ಕರ ನಾಳೆ ಅವರ ಶಾಸಕರು ಹುಟ್ಟುಹಬ್ಬದ ಶುಭಾಶಯಗಳನ್ನು ತೋಟದ ಮನೆಯಲ್ಲಿ ಎಲ್ಲರೂ ಬಂದು ಆಚರಣೆ ಆಚರಣೆ ಮಾಡ್ಬೇಕಂತೇಳಿ ಎಲ್ಲರೂ ಮನವಿ ಮಾಡ್ತೀವಿ.
ಏನು ಕೊಡ್ತೀರಿ ಗಿಫ್ಟ್ ಸರ್ ನೀವು ಸರಿ?
ನಾವು ಅದೇ ಗಿಫ್ಟ್ ಕೊಟ್ಟಿರೋದು.
ಅಲ್ಲ, ನೀವು ವೈಯಕ್ತಿಕವಾಗಿ, ನಿಮ್ಮ ವೈಯಕ್ತಿಕ.
ನಾವು ಅವರು ಶುಭ ಹಾರೈಸ್ತೀವಿ, ಅವರು ಒಳ್ಳೆ ಇನ್ನೂ ಅತ್ಯುತ್ತಮ ಇದು ಪದವಿ ಪಡಲಿ ಮತ್ತು ಅವ್ರಿಗೆ ಒಳ್ಳೆಯ ಆಶೀರ್ವಾದ, ಆಯುಸ್ಸು ಐಶ್ವರ್ಯ, ಅವ್ರ ಕುಟುಂಬಕ್ಕೆ ಒಳ್ಳೆ ದೇವರ ಆಶೀರ್ವಾದ ಇರಲಿ, ಎಲ್ಲರೂ ಆ ಕುಟುಂಬ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಅದೇ ಒಂದು ಗಿಫ್ಟ್ ಅವ್ರಿಗೆ ಕೊಡೋದು. ಅವ್ರಿಗೆ ಗಿಫ್ಟ್ ಕೊಡೋದೇನಿಲ್ಲ ನಾವು, ಅದು ಒಳ್ಳೆಯ ಚೆನ್ನಾಗಿ ಅವ್ರ ಆರೋಗ್ಯದಿದ್ದು ಜನರ ಸೇವೆ ಮಾಡಿದ್ರೆ ಸಾಕು. ಜನರ ಸೇವೆ ಮಾಡ್ತಾಯಿದ್ರೆ ಅವ್ರು ಅದೇ ಸಾಲು ನಮ್ಗೆ ಸಾಕು.